ಗೌರಿ ಗಣೇಶ ಹಬ್ಬಕ್ಕೆ ಮತ್ತು ಐದನೇ ತಾರೀಕು ಬರ್ತಾ ಇರುವ ಈದ್ ಮಿಲಾದ್ ಹಬ್ಬಕ್ಕೆ ನಿಮ್ಮೆಲ್ಲರಿಗೂ ಆ, ಶುಭಾಶಯಗಳು. ತುಂಬ ಆ, ಸಂತೋಷವಾಗಿದೆ. ಆ, ಮತ್ತೆ ಹಬ್ಬ ವಿಚಾರವಾಗಿ ನಾವೆಲ್ಲ ಒಂದು ಕಡೆ ಸೇರಿ ನಮ್ಮ ವಿಚಾರಗಳು ಆ, ತಿಳ್ಕೊಂತ ನಿಮಗೆ ಹೇಳಕ್ಕೆ, ಮತ್ತೆ ನಿಮ್ಮಿಂದ ನಮ್ಗೆ ಏನಾದರೂ ಸಮಸ್ಯೆಗಳಿದ್ರೆ ನಮಗೆ ಹೇಳಕ್ಕೆ. ಸೊ ಹಬ್ಬ ಅನ್ನೋದು ನಾವು ಸಂತೋಷವಾಗಿ ಮಾಡ್ಕೋಬೇಕು. ಅದು ಹೇಗೆ ಮಾಡ್ಕೋಬೇಕು ಅನ್ನೋದು ಇವತ್ತು ನಾವು ಮಾತಾಡ್ಕೊಳ್ಳೋಣ. ಮೊದಲ ಮೊದಲವಾಗಿ ಆ, ನಮ್ಮ ಅಡಿಷನಲ್ ಎಸ್ ಪಿ ಪುರುಷೋತ್ತಮ ಅವರು ಮತ್ತು ಡಿ ಎಸ್ ಪಿ ಶೇಖರ್ ಅವರು, ತಹಸೀಲ್ದಾರ್ ಅವರಾಗಿರುವಂಥ ಆನಂದ್ ಕುಮಾರ್ ಅವರು, ಆಮೇಲೆ ನಮ್ಮ ಇ ಒ ನಗರ ಪಂಚಾಯತ್ ನಗರಸಭೆ ಹರೀಶ್ ಅವರು, ಆಮೇಲೆ ನಮ್ಮ ಇನ್ಸ್ಪೆಕ್ಟರ್ಸ್ ಮಂಜ ಮಂಜೇಗೌಡ ಅವರು ಅಂಡ್ ಶ್ರೀನಿವಾಸ್ ಅವರು, ಅಂಡ್ ನಮ್ಮ ಬೆಸ್ಕಾಂ ಇಂಜಿನಿಯರ್ ಪ್ರದೀಪ್ ಅವರು ಮತ್ತು ಫೈರ್ ಫೋರ್ಸಿಂದ ಮೈಲಾರಪ್ಪ ಅವರು, ಆ, ಮಿಕ್ಕಿದ ನಮ್ಮ ಅಧಿಕಾರಿ ಸಿಬ್ಬಂದಿ ಅವರು ಮತ್ತು ಎಲ್ಲ ಸಾರ್ವಜನಿಕರು, ಆ, ನಮ್ಮ ವಂದನೆಗಳು ತಿಳ್ಕೊಳ್ತಾ, ಈಗ ಈಗಾಗಲೇ ಬಹಳಷ್ಟು ಮಾ- ಸೂಚನೆಗಳು ನಿಮಗೆ ಬಂದಿದ್ದಾವೆ. ಆಫ್ the record ಬಂದಿರಬಹುದು, ಆನ್ the record ಬಂದಿರಬಹುದು. ಇವತ್ತು ನಾವು ಈ ಬಂದು ನಿಮಗೆ ಯಾಕೆ ಇಷ್ಟು ಆ, ಗಂಭೀರವಾಗಿ ಕೂತ್ಕೊಂಡು ಮಾಡ್ತಾ ಇದ್ದೀವಿ ಅಂದ್ರೆ, ಯಾವುದೇ ಅಹಿತಕರ ಘಟನೆ ಆಗಬಾರದು. ಆಮೇಲೆ ಎಷ್ಟು ಒಳ್ಳೆಯಾಗಿ ಪ್ಲಾನ್ ಮಾಡಿದ್ರೆ ಅಷ್ಟು ಆರಾಮಾಗಿ ನಾವು ಕೆಲಸ ಮಾಡ್ಕೋಬಹುದು. ಸೊ ಇದಕ್ಕೆ ಫಸ್ಟ್ ಸ್ಟೆಪ್ ಈ ಹಬ್ಬಕ್ಕೆ ಆ, ಪ್ರತಿಯೊಂದು ಸಾರ್ವಜನಿಕ ಗಣೇಶ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಅಂಡ್ ಈ ರಿಜಿಸ್ಟ್ರೇಷನ್ ನಿಮ್ಮ ಮೇಲೆ ಯಾವುದೋ ಒಂದು ನಿರ್ಬಂಧ ಅಲ್ಲ. ಈ ರಿಜಿಸ್ಟ್ರೇಷನ್ ಒಂದು ಥರ, ಆ ಶಬ್ದ ಬಿಟ್ಟು ಬಿಟ್ಟರೆ ಇದು ಒಂದು ಥರ ಮಾಹಿತಿ. ನೀವು ನಮಗೆ ಕೊಡಬೇಕಾಗಿರುವ ಮಾಹಿತಿ, ನಾವು ನಿಮಗೋಸ್ಕರ ಮಾಡಬೇಕಾಗಿರುವ ಸರ್ವಿಸ್ ಏನಾದರೂ ಸೇವೆಗಳು ಏನಾದರೂ ಇದ್ದರೆ ಅದು ನಾವು ಮಾಡೋಕ್ಕೆ ಅವಕಾಶ ಇರುವಂಥದ್ದು. ಅದಕ್ಕೆ ಆ, ಈಗ ಗೌರ್ಮೆಂಟ್ ಒಂದು ಬೇರೆ ಬೇರೆ ಆಫೀಸಸ್ ಬೇರೆ ಬೇರೆ ಕಡೆ ಇರ್ತವೆ. ಅಲ್ಲಲ್ಲಿಗೆ ಹೋಗೋದು ಆ, ನಿಮಗೆ ಕಷ್ಟ ಆಗುತ್ತೆ. ಅದಕ್ಕೆ ಈಗ ಸಿಂಗಲ್ ವಿಂಡೋ ತಹಸೀಲ್ ತಾಲೂಕು ಆಫೀಸ್ನಲ್ಲಿ ನಾಲ್ಕು ಕಡೆ ನಿಮಗೆ ಪರ್ಮಿಷನ್ ತಗೋಬೇಕು. ಸೊ ನಾಲ್ಕು ಈ ಡಿಪಾರ್ಟ್ಮೆಂಟ್ಸ್ ಆಫೀಸರ್ಸ್ ಅಲ್ಲೇ ಕೂರ್ತಾರೆ. ಒಂದು ಆ, ನಗರ ಪಂಚಾಯತ್ ನ- ನಗರಸಭೆ ಕಡೆಯಿಂದ, ಎರಡನೇದು ಸ್ಥಳ ಆ, ಈ ಪೊಲೀಸ್ ಕಡೆಯಿಂದ, ಎಸ್ಪೆಷಲಿ ಎಲ್ಲಿ ಕೂಡಿಸ್ತಾ ಇದ್ದೀರಾ, ಪ್ರೊಸೆಷನ್ ರೂಟ್ ಏನು, ಆಮೇಲೆ ಮೈಕ್ ಮೈಕ್ ಅಳವಡಿಸೋಕ್ಕೆ, ಆಮೇಲೆ ಸೌಂಡ್ ಸ್ಪೀಕರ್ಸ್ ಏನು ನೀವು ಅಳವಡಿಸ್ತೀರ ಅದಕ್ಕೆ ಪರ್ಮಿಷನ್ ತಗೊಳ್ಳೋಕ್ಕೆ. ಅದಾದಮೇಲೆ ಫೈರ್ ಫೋರ್ಸ್ ಇಂದ ಏನಾದರೂ ಅನಾಹುತಿ ಆಗದಂಗೆ ನೋಡ್ಕೊಳ್ಳೋಕ್ಕೆ. ಅವರಿಗೆ ಒಂದು ಮಾಹಿತಿ ಬಂದರೆ ಅವ್ರು ಬಂದು, ನಿಮ್ಮ ಅಪ್ಲಿಕೇಶನ್ ಕೊಟ್ಟರೆ ಅವ್ರು ಬಂದು ನೋಡಿಕೊಂಡು ಅಲ್ಲಿ ಏನಾದರೂ ಫೈರ್ ಥ್ರೆಟ್ ಇದೆಯಾ ಅನ್ನೋದು ನೋಡ್ಕೊಳ್ಳೋಕ್ಕೆ. ನಾಲ್ಕನೇದು ಬೆಸ್ಕಾಮ್ ಅವರು. ಬೆಸ್ಕಾಮ್ ಅವರು ಯಾಕಂದ್ರೆ ನೀವು ಸಾರ್ವಜನಿಕವಾಗಿ ಗಣೇಶ ಕೊಂಡಿಸುವಾಗ ನಿಮ್ಗೆ ಎಲೆಕ್ಟ್ರಿಕ್ ಕರೆಂಟ್ ಸಪ್ಲೈ ಬೇಕಾಗುತ್ತೆ, ಅದನ್ನು ಅವರು ನಿಮಗೆ ಮಾಡಿಸ್ಕೊಡ್ತಾರೆ. ಸೊ ಈ ವಿಚಾರವಾಗಿ ಒಂದು ಸಿಂಗಲ್ ವಿಂಡೋ ಕೊಡ್ತಾರೆ. ನಿಮ್ಮಿಂದ ಇನ್ನೊಂದು ಮುಖ್ಯ ರಿಕ್ವೆಸ್ಟ್ ಏನಂದ್ರೆ, ವಿತಿನ್ ಫಾರ್ಟಿ ಏಟ್ ಅವರ್ಸ್, ಅಂದ್ರೆ ಫಾರ್ಟಿ ಏಟ್ ಅವರ್ಸ್ ಆಚೆನೆ ನೀವು ಪರ್ಮಿಷನ್ ತಗೋಬೇಕು. ಒಂದು ದಿನ ಈಗ ಇಪ್ಪತ್ತು ಏಳು ನೀವು ಗಣೇಶನ ಕುಂಡಿಸ್ಬೇಕಂದ್ರೆ ಕನಿಷ್ಠ ಇಪ್ಪತ್ತು ಆ, ನಾಲ್ಕು ರಾ ಸಾಯಂಕಾಲ ಒಳಗಡೆ ನೀವು ಪರ್ಮಿಷನ್ ತಗೊಂಡಿರಬೇಕು. ಯಾಕಂದ್ರೆ ಮಿನಿಮಮ್ ಎರಡು ದಿನ ಬೇಕಾಗುತ್ತೆ ನಿಮಗೆ ಪರ್ಮಿಷನ್ ಕೊಡೋಕ್ಕೆ. ಈಗ ನೀವೆಲ್ಲ ಇಪ್ಪತ್ತಾರು ರಾತ್ರಿನೇ ಆ, ನೀವು ಗಣೇಶನ ಕುಂಡಿಸ್ತೀರಾ. ಸೊ ಇಪ್ಪತ್ತಾರು ರಾತ್ರಿ ಅಂದ್ರೆ ಅಟ್ಲೀಸ್ಟ್ ನೀವು ಇಪ್ಪತ್ನಾಲ್ಕು ಸಾಯಂಕಾಲವರೆಗೆ ಆ, ನೀವು ಪರ್ಮಿಷನ್ಗೆ ಅಪ್ಲೈ ಮಾಡಿ ಇಟ್ಕೋಬೇಕು. ಪ್ರಿಫರಬಲಿ ಈಗ ನಿಮ್ಮೆಲ್ಲರಿಗೂ ಸಮಿತಿಗಳು ನಿಮ್ಮ ಹಂತದಲ್ಲಿ ಆಗಿರ್ತವೆ. ಆ, ಮುಂಚಿತವಾಗಿ ಪ್ಲಾನ್ ಮಾಡಿಕೊಂಡು ವೆಲ್ ಅಹೆಡ್ ಕೊಟ್ರೆ ನಾವು ನಿಮಗೆ ಮಾಡಿ ಕೊಡ್ತೀವಿ. ಸೊ ಇದು ರಿಜಿಸ್ಟ್ರೇಷನ್ ಬಗ್ಗೆ. ಈಗ ಇದು ಬಿಟ್ಟು ಒಂದಷ್ಟು ಆ, ಡ- ಒಂದಷ್ಟು ಇದು ಕೊಟ್ಟು ಒಂದೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಇದಾವೆ. ಈಗ ಅದೇನು ಹೊಸ ದೊಡ್ಡದಲ್ಲ. ಫಸ್ಟ್ ಥಿಂಗ್, ನೀವು ಗಣೇಶನಿ ಎಲ್ಲಿ ಕುಂಡಿಸ್ತೀರಾ ಆ ಜಾಗ ಸ್ವಲ್ಪ ಸ್ಪೇಷಿಯಸ್ ಆಗಿ ಇರಬೇಕು, ಅಂದ್ರೆ ಆ, ಇಕ್ಕಟ್ಟಾಗಿ ಇರಬಾರ್ದು. ಎರಡು ಕಾರಣಕ್ಕೆ, ಒಂದು ಜನ ಬರ್ತಾರೆ, ಜನ ಓಡಾಡಕ್ಕೆ ಆರಾಮಾಗಿರಬೇಕು. ಅದೇನಾದ್ರೂ ವೆಹಿಕಲ್ಸ್ ರೋಡ್ ಹೋಗುವಂಥದ್ದು ಏನಾದರೂ ಇದ್ರೆ ಅಲ್ಲಿನೂ ಗಾಡಿಗಳು ವಾಹನಗಳು ಹೋಗುವಂತ ಜಾಗ ಬಿಡಬೇಕು. ಮೂರನೇದು ಮುಖ್ಯವಾದಂಥದ್ದು, ಫೈರ್ ಇಂಜಿನ್ ಬಂದ್ರೆ ಅಲ್ಲಿ ಎಂಟ್ರಿ ಎಕ್ಸಿಟ್ ಸರಿಯಾಗಿರಬೇಕು. ಆ ಪೆಂಡಾಲ್ ಸುತ್ತಮುತ್ತ ಫೈರ್ ಇಂಜಿನ್ ಹೋಗುವಂತ ಜಾಗ ಇರಬೇಕು. ಸೊ ಇದು ಮುಖ್ಯವಾದಂತ ಇನ್ಸ್ಟ್ರಕ್ಷನ್. ಸೊ ಪೆಂಡಾಲ್ ಎಲ್ಲಿ ಮಾಡ್ತೀರಾ ಅಲ್ಲಿ ಸುತ್ತಮುತ್ತ ಜಾಗ ಇರುವ ತರ ನೋಡಬೇಕು. ಸೊ ಈಗ ಫೈರ್ ಅವ್ರನ್ನು ಮತ್ತೆ ನಮ್ಮ ಪೊಲೀಸರನ್ನು ನಾನು ಇನ್ಸ್ಟ್ರಕ್ಷನ್ ಕೊಡೋದು, ಅವರಿಗೆ ಸೂಚನೆ ಕೊಡೋದು ಏನಂದ್ರೆ, ಪೆಂಡಾಲ್ ಎಲ್ಲಿ ಎಲ್ಲಿ ಪರ್ಮಿಷನ್ ಕೊಡ್ತಾ ಇದ್ದಾರೆ ಅಲ್ಲಿ ದಯವಿಟ್ಟು ಪೆಂಡಾಲ್ ಸುತ್ತಮುತ್ತ ಜಾಗ ಇದೆಯಾ ಇಲ್ಲ ಅನ್ನೋದು ನಿರ್ದಿಷ್ಟಪಡಿಸ್ಕೊಂಡು ಆಮೇಲೆ ಪರ್ಮಿಷನ್ ಕೊಡಬೇಕು. ಸೊ ಇದಕ್ಕೂ ಸಹ ನಿಮಗೆ ಒಂದು ಇಂಪಾರ್ಟೆಂಟ್ ಸೂಚನೆ. ಅಂಡ್ ಇನ್ನೊಂದು ಮುಖ್ಯ ಸೂಚನೆ, ಪೆಂಡಾಲಲ್ಲಿ ಆ, ಸಮಿತಿ ರಚನೆ ಕಂಪಲ್ಸರಿ ಆಗಿರಬೇಕು. ಅಂಡ್ ಯಾವುದೇ ಸಮಯದಲ್ಲಿ ಆಗಲಿ, ರಾತ್ರಿ ಆಗಲಿ, ಪಗಲಾಗ್ಲಿ, ಬೆಳಗ್ಗೆ ಆಗಲಿ, ಕನಿಷ್ಠ ಇಬ್ಬರು ಮಿನಿಮಮ್ ಪೆಂಡಾಲಲ್ಲಿ ಇರಲೇಬೇಕು. ಅಂಡ್ ಸಮ್ ಪೆಂಡಾಲಲ್ಲಿ ಏನೇ ಆ, ಕಾರ್ಯಕ್ರಮ ನಡೆದಿದ್ರು ಸಮಿತಿ ಆ, ಅವರೇ ರೆಸ್ಪಾನ್ಸಿಬಲ್ ಆಗಿರ್ತಾರೆ. ಸೊ ಹಾಗೆ ಅದರಲ್ಲೇ ಈ ಅದರ ಭಾಗದಲ್ಲೇ ಇದು ಮಿನಿಮಮ್ ಇಬ್ಬರು ನಿರ್ದ ಕನಿಷ್ಠ ಸ್ಪಾಟ್ ಅಲ್ಲಿ ಇರಬೇಕು. ಅಂಡ್ ಅದ್ರ ಜೊತೆಗೆ ಸಿ ಸಿ ಕ್ಯಾಮ್ರಾಸ್ ಅಳವಡಿಸಬೇಕು. ಈಗ ನೀವು ಗಣೇಶಕ್ಕೋಸ್ಕರ ಚಂದ ವಸೂಲಿ ಮಾಡಿ ಎಷ್ಟೋ ಖರ್ಚು ಮಾಡಿ ನೀವು ಹಬ್ಬ ಮಾಡ್ತೀರಾ, ಅದರಲ್ಲಿ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಖರ್ಚಾಗುತ್ತೆ ಈಚ್ ಕ್ಯಾಮ್ರಾ. ಒಂದೆರಡು ಕ್ಯಾಮ್ರಾಸ್ ಮೇನ್ ಗಣೇಶ ಹತ್ರ ಒಂದು, ಎಂಟ್ರಿ ಹತ್ರ ಒಂದು, ಆ ಥರ ಹಾಕೊಂಡ್ರೆ ನಿಮಗೆ ಒಂದು ಹತ್ ಐದು ಜನ ಮಾಡುವಂತ ಕೆಲಸ ಒಂದು ಕ್ಯಾಮ್ರಾ ಮಾಡುತ್ತೆ. ಸೊ ಕಂಟಿನ್ಯೂಸ್ ಆಗಿ ವಿಜುವಲ್ಸ್ ಬರ್ತಾ ಇರ್ತವೆ. ಕ್ಯಾಮ್ರಾ ಇದ್ರೆ ಬಹಳಷ್ಟು ಕಳ್ಳರು ಸಹ, ಈ ತಪ್ಪು ಮಾಡೋರು ಸಹ ಕ್ಯಾಮ್ರಾ ನೋಡಿ ಆ, ಭಯ ಬೀಳ್ತಾರೆ. ಸೊ ಹಾಗಿರೋದ್ರಿಂದ C C T V cameras ಅಳವಡಿಸ್ಕೋಬೇಕು. And ಪೆಂಡಾಲ್ ಒಳಗಡೆ ಒಂದು ಹ್ಯಾಂಡ್ ಹೆಲ್ಡ್, ಈ ಕೈಯಲ್ಲಿರುವಂತ ಫೈರ್ ಎಕ್ಸ್ಟಿಂಗ್ವಿಷರ್ ಒಂದು ಇಟ್ಕೋಬೇಕು. ಅದನ್ನು ಸಹ ಹಂಗೆ ಒಂದು ಎರಡು ಮೂರು ಸಾವಿರ ಆಗ್ಬೋದು each fire extinguisher. Powder based ಇರುತ್ತೆ. ಸೊ ಎಷ್ಟು ಕಾಸ್ಟ್ ಎಷ್ಟಾಗುತ್ತೆ? ಅದೇ ಎಷ್ಟು ಕಾಸ್ಟ್ ಎಷ್ಟಾಗುತ್ತೆ, ಬೆಲೆ ಎಷ್ಟಿರುತ್ತೆ? ಅದೇ ಒಂದು ಎರಡು ಮೂರು ಸಾವಿರದಲ್ಲಿ ಒಂದು ಫೈರ್ ಎಕ್ಸ್ಟಿಂಗ್ವಿಷರ್ ಇರುತ್ತೆ. ಅದನ್ನು ಸಹ ಅವರು ಚೆಕ್ ಮಾಡ್ತಾರೆ ಫೈರ್ ಅವರು. ಸೊ ಹ್ಯಾಂಡ್ ಹೆಲ್ಡ್ ಕೈಯಿಂದ ಫೈರ್ ಆರಿಸುವಂತ ಉಪಕರಣ ನೀವು ಅಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಫೈರ್ ಏನಾದರೂ ಅನಾಹುತ, ಅನ್ಫಾರ್ಚುನೇಟ್ಲಿ ಏನಾದರೂ ಆಗಿದ್ರೆ ಇಮಿಡಿಯೇಟ್ ಆಗಿ ನಿಮಗೆ ಫೈರ್ ಫೈರ್ ಇಂಜಿನ್ ಬರುವಷ್ಟು ಒಳಗಡೆ ನೀವು ನಿಮ್ಮ ಹಂತದಲ್ಲಿ ಕ್ರಮ ತಗೊಳ್ಳಬಹುದು. ಸೊ ಅದೊಂದು ಇಂಪಾರ್ಟೆಂಟ್ ಆಗಿ ನೋಡಬೇಕು. ಅಂಡ್ ಈಗ ಕೆಲವು ದೊಡ್ಡ ದೊಡ್ಡ ಆ, ಮಂಟ ಮಂಟಪಗಳು ಇರ್ತವೆ. ಸೊ ಜಾಸ್ತಿ ಜನ ಬರುವಂತ ಆ, ಇರುತ್ತವೆ. ಸೊ ಅಂತ ಜಾಗದಲ್ಲಿ, ಎಸ್ಪೆಷಲಿ ಈ ಮಹಿಳೆಯರು ಮಕ್ಕಳು ಬರುವಂತ ಜಾಗದಲ್ಲಿ ದಯವಿಟ್ಟು ಮಹಿಳೆಯರಿಗೆ ಪುರುಷರಿಗೆ ಸಪರೇಟ್ ಕ್ಯೂಸ್ ಇಟ್ಕೊಳ್ಳಿ. ಯಾಕಂದ್ರೆ ಮಲ್ಲಿ ಮತ್ತೆ ಅಲ್ಲಿ ಜ- ಜನರ ಮಧ್ಯದಲ್ಲಿ ಕಿತ್ತಾಟ ನೂಕಾಟ ಹಾಕೋದು, ಬೇರೆ ತರ ಅಲಿಗೇಷನ್ಸ್ ಬರೋದು, ಇದೆಲ್ಲ ಆಗಬಾರದು. ಸೊ ರೈಟ್, ಈಗ ಇದು ಬಿಟ್ಟರೆ ಬೇರೆ ಜನರಲ್ ಇನ್ಸ್ಟ್ರಕ್ಷನ್ಸ್ ಏನಂದ್ರೆ, ಫ್ಲೆಕ್ಸೀಸ್, ಫ್ಲಾಗ್ಸ್, ಬಂಟಿಂಗ್ಸ್ ಏನೇ ಇರಲಿ, ದಯವಿಟ್ಟು ಆ, ಗಮನ ಹರಿಸಿ. ಯಾವುದೇ ಅಹಿತಕರದ ಇಲ್ಲೀಗಲ್ ಕಂಟೆಂಟ್ ಇರೋದು, ಆ, ಪ್ರಚೋದನಕಾರಿ ಅಂತ ಕಂಟೆಂಟ್ ಯಾವುದೇ ಇರಬಾರದು. ಅಂಡ್ ಈಗ ಇರುವ ಸ್ಥಿತಿಯಲ್ಲಿ, ಈಗ ಇರುವ ಆ, ನಮ್ಮ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಲ್ಲಿ ಏನು ನಡೀತಾ ಇದೆ, ಅದರ ಹಿನ್ನೆಲೆಯಲ್ಲಿ ಬೇರೆ ದೇಶದ ಫ್ಲಾಗ್ ಹಾರಿಸೋದು ಈ ತರನು ಸಹ ಯಾವುದೇ ಆಗಲಿ ಆ ಥರ ಆಗಬಾರ್ದು. ಸೊ ದಯವಿಟ್ಟು ಅದನ್ನು ಎಲ್ಲ ಅದನ್ನು ಸಹ ತಲೆಯಲ್ಲಿ ಇಟ್ಕೊಳ್ಳಿ. ಅಂಡ್ ಎಲ್ಲಿ ಫ್ಲೆಕ್ಸಿ ಕಟ್ತಾ ಇದ್ದೀವಿ, ಎಲ್ಲಿ ಫ್ಲಾಗ್ ಹಾಕ್ತಾ ಇದೀವಿ ಅನ್ನೋದನ್ನು ನೋಡ್ಕೊಳ್ಳಿ. ಈಗ ಗವರ್ನಮೆಂಟ್ ಪ್ಲೇಸಸ್ ನಲ್ಲಿ ನೀವು ಫ್ಲೆಕ್ಸ್ ಆಗಲಿ ಫ್ಲಾಗ್ ಆಗಲಿ ಕಟ್ಟಬೇಕು ಅಂದ್ರೆ ಆ ಕನ್ಸರ್ನ್ ಆಫೀಸ್ ಪರ್ಮಿಷನ್ ತಗೋಬೇಕು. ಪ್ರೈವೇಟ್ ಜಾಗದಲ್ಲಿ ನೀವು ಕಟ್ತಾ ಇದ್ರಿ ಅಂದ್ರೆ ಆ ಕನ್ಸರ್ನ್ ಲೋಕಲ್ ಆ ಮನೆ ಯಾರ್ದು, ಆ ಜಾಗ ಯಾರ್ದು, ಅವ್ರ ಪರ್ಮಿಷನ್ ತಗೋಬೇಕು. ಇದು ಬಿಟ್ಟು ಲೈಟ್ ಪೋಲ್ಸ್, ಎಲೆಕ್ಟ್ರಿಕ್ ಪೋಲ್ಸ್, ಏನಾದರೂ ಎಮರ್ಜೆನ್ಸಿ ಬೋರ್ಡ್ಸ್, ಸಿಗ್ನಲ್ಸ್ ಇಂಥ ಜಾಗಕ್ಕೆ ಯಾವುದೇ ಕಾರಣಕ್ಕೆ ಆ, ನೀವು ಫ್ಲೆಕ್ಸಿ ಆಗಲಿ, ಬಂಟಿಂಗ್ಸ್ ಆಗಲಿ, ಫ್ಲಾಗ್ಸ್ ಆಗಲಿ ಕಟ್ಟಬಾರದು, ರೈಟ್? ಸೊ ದಯವಿಟ್ಟು ಅದನ್ನು ಸಹ ಗಮನ ಹರಿಸ್ಕೊಳ್ಳಿ. ಅಂಡ್ ಸೋಷಿಯಲ್ ಮೀಡಿಯಾ ಅದೇ ಸಹ ಇದೆ ಇವಾಗಿ. ಸೊ ಸೋಷಿಯಲ್ ಮೀಡಿಯಾ ಕೆಲವು ಗಣೇಶಗಳು, ಆ, ಕ- ದೊಡ್ಡ ಗಣೇಶಗಳು ಇದಾವೆ. ಈ ಹಿಂದೂ ಮಹಾ ಆ, ಸಭಾ ಗಣೇಶ ಮತ್ತೆ ಸತ್ಯ ಗಣೇಶನು, ವಿದ್ಯಾ ಗಣಪತಿ, ಆಮೇಲೆ ಹಲೋ, ಆಮೇಲೆ ನಮ್ಮ ಈದ್ಗೆ ಏನು ಪ್ರೊಸೆಷನ್ ಆಗುತ್ತೆ, ಈದ್ ಪ್ರೊಸೆಷನ್. ಸೊ ಈ ತರ ಏನು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಇಡೀ ಊರು ಭಾಗವಹಿಸಿ ಮಾಡ್ತಾರೆ. ಸೊ ಅಂಥವು ಮಾಡುವಾಗ ಆರ್ಗನೈಸರ್ಸ್ ಇಂದಾನು ನಾವು ಮನವಿ ಏನಂದ್ರೆ, ನಮ್ಮ ಅಡ್ಮಿನಿಸ್ಟ್ರೇಷನ್ ಜೊತೆ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಹೇಗೆ ಮಾಡಿದರೆ ಸ್ಮೂತ್ ಆಗಿ ಆಗುತ್ತೆ ಅನ್ನೋದು ಮಾಡಬೇಕು. ನಮ್ಮಿಂದ ಪೂರ್ತಿ ಸಹಕಾರ ನಿಮ್ಗೆ ಇರುತ್ತೆ. ಅಂಡ್ ದಯವಿಟ್ಟು ನಿಮ್ಮಿಂದನೂ ಸಹ ನಾವು ಆ, ಅದೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಈಗ ಅತಿ ಮುಖ್ಯವಾದ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಈಗಾಗಲೇ ನೀವೆಲ್ಲ ಕೇಳ್ತೀವಿ, ವೇಟ್ ಮಾಡ್ತಾ ಇರ್ತೀರಿ ಯಾಕೆ ಇನ್ನೂ ಆ ಟಾಪಿಕ್ ಬಂದಿಲ್ಲ ಅಂತ. ಸೊ ಡಿ ಜೆ, ಸೊ ಮಾನ್ಯ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಪ್ರಕಾರ D J is strictly banned, ಆಯ್ತಾ? ಸೊ ದಯವಿಟ್ಟು ಯಾರು ತಲೆ ಕೆಟ್ಟ ತಲೆಯಲ್ಲಿ ಇಟ್ಕೋಬೇಡಿ ನಾವು ಡಿ ಜೆ ತಂದು ಮಾಡ್ತೀವಿ ಅಂತ. ಹಂಗೇನಾದ್ರೂ ಮಾಡಿದ್ರೆ ನಿಮ್ಗೆ ಕಷ್ಟ ಆಗುತ್ತೆ. ಡೆಫಿನೆಟ್ಲಿ ಕಾನೂನು ಕ್ರಮ ತಗೊಳ್ತೀವಿ. ಆ ಡಿ ಜೆ ಯಾರು ಓನರ್ ಇರ್ತಾರೆ, ಆ ಮೆಷಿನರಿ ಓನರ್ ಯಾರು ಇರ್ತಾರೆ, ಅವ್ರ ಮೇಲೆ ಕೇಸ್ ಆಗುತ್ತೆ, ಅವ್ರ ಪ್ರಾಪರ್ಟಿ ಸೀಸ್ ಮಾಡ್ತೀವಿ. ಅಂಡ್ ಆರ್ಗನೈಸರ್ಸ್ ಮೇಲೂ ಸಹ ಹಂಗೆ ಕಠಿಣ ಕಾನೂನು ಕ್ರಮ ಆಗುತ್ತೆ. ಸೊ ಆಗಿರೋದ್ರಿಂದ ಯಾರು ಅದರಲ್ಲಿ ಆ ಥರ ಏನು ಆಗಬೇಕು, ಏನು ಕಾನೂನು ಬಾಹಿರವಾಗಿ ಮಾಡಬಾರ್ದು, ಅದು ಯಾರು ಮಾಡಬಾರ್ದು. ಅವರಿಗೆ ಇರುವ ಪರ್ಮಿಷನ್ಸ್ ಪ್ರಕಾರ ಮಾರ್ನಿಂಗ್ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಒಳಗಡೆ ಆ ನಿರ್ದಿಷ್ಟ ಡೆಸಿಬಲ್ಸ್ ಒಳಗಡೆ ಏನು ಅಲೌ ಮಾಡೋ ಮಾಡಿದರೆ ಆ ಅಲೌ ಮಾಡಿದಂಥ ಆ ಕಾನೂನು ಚೌಕಟ್ಟಿನಲ್ಲಿ ನೀವು ಸೌಂಡ್ ಸಿಸ್ಟಮ್ಸ್ ಹಾಕಬಹುದು, ರೈಟ್? ಸೊ ದಯವಿಟ್ಟು ಇಷ್ಟೆಲ್ಲ ಈ ಇನ್ಸ್ಟ್ರಕ್ಷನ್ಸ್ ಎಲ್ಲ ನೆನಪಿಟ್ಕೊಳ್ಳಿ. ಈಗ ನಾನು ಏನು ಇಷ್ಟು ಹೇಳಿದ್ದೀನಿ, ಅದು ನಿಮ್ಮೆಲ್ಲರಿಗೂ ತಲುಪಿಸಿರೋ ಥರ ಅರೇಂಜ್ಮೆಂಟ್ಸ್ ಮಾಡ್ತೀವಿ. ಬ- ಪತ್ರಿಕಾ ಪತ್ರಿಕಾ ಅವ್ರಿಗೂ ಮೀಡಿಯಾವ್ರಿಗೂ ಎಲ್ಲರಿಗೂ ಕೊಡ್ತೀವಿ. ಸೊ ವೈಡ್ ಸರ್ಕ್ಯುಲೇಟ್ ಆಗ್ತದೆ. ನೀವು ಹಬ್ಬ ಆನಂದವಾಗಿ ಮಾಡ್ಕೊಳ್ಳೋಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಸೊ ನಿಮ್ಮಿಂದನೂ ನಾವು ಅದೇ ಸಹಕಾರ, ಅದೇ ಥರ ಸಹಕಾರ ತಿಳ್ಕೊಳ್ತೀವಿ. ಸೊ ನನಗೆ ಇಲ್ಲಿ ಮಾ ಬಂದು ಮಾತಾ.
ನನ್ನ ಹೆಸರು ಪುರುಷೋತ್ತಮ್ ಅಂತೇಳಿ, ಅಡಿಷನಲ್ ಎಸ್ ಪಿ ತುಮಕೂರು. ನಾನು ಈ ಜಿಲ್ಲೆಗೆ ಹೊಸಬ, ಆದರೆ ಜಿಲ್ಲೆಯಲ್ಲಿರೋ ಜನ ನನಗೇನು ಹೊಸದಲ್ಲ. ಯಾಕಂದ್ರೆ ಬೇರೆ ಬೇರೆ ಜನಗಳು ನಂಗೆ ಬಹಳಷ್ಟು ಜನ ಪರಿಚಯ ಇದ್ದಾರೆ. ಹಂಗಾಗಿ ನನಗೇನು ಜಿಲ್ಲೆ ಬಗ್ಗೆ ನನಗೇನು ಬೇಸರ ಇಲ್ಲ. ಪ್ರತಿ ವರ್ಷದಂತೆ ನಾವು ಗೌರಿ ಗಣೇಶ ಹಬ್ಬ ಆಚರಣೆ ಮಾಡ್ತೀವಿ, ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡ್ತೀವಿ. ನನ್ನ ಸುದೀರ್ಘವಾದಂಥ ಸುಮಾರು ಮೂವತ್ತು ವರ್ಷಗಳ ಸೇವೆಯಲ್ಲಿ ಇಲಾಖೆಯಲ್ಲಿ ನಾನು ಮಾಡ್ತಕ್ಕಂಥ ಪೊಲೀಸ್ ಸ್ಟೇಷನ್ಗಳಲ್ಲಿ ಯಾವತ್ತೂ ಏನೂ ಸಮಸ್ಯೆ ಆಗಿಲ್ಲ, ಆಗಕ್ಕೆ ಬಿಟ್ಟಿಲ್ಲ. ಅದಕ್ಕೆ ಕಾರಣ ಏನಂದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು, ಎಲ್ಲ ಮಾಧ್ಯಮದ ಮಿತ್ರರು, ಅಲ್ಲಿರ್ತಕ್ಕಂಥ ಎಲ್ಲ ಸಮೂಹದ ಜನ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ನಾವು ಸ್ಪಂದಿಸಿದ್ವಿ ಅನ್ನೋದು ನನ್ನ ಭಾವನೆ. ನೀವೆಲ್ಲರೂ ಬಹಳಷ್ಟು ಜನ ಈ ಹಬ್ಬ ಹರಿದಿನಗಳಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಆಜ್ ಭಗವಾನ್ ಆಮೇಲೆ ಹಚ್ಚ ಕರೆ ಅಂತ ಅಂದ್ಬಿಟ್ಟು ನೀವು ಪ್ರಾರ್ಥನೆ ಮಾಡ್ತೀರಾ, ಹಿಂದೂಗಳು ದೇವರು ಒಳ್ಳೇದ್ ಮಾಡಪ್ಪ ಇವತ್ತು ಅಂತ. ಅಂದ್ರೆ ನಮ್ಮಿಂದ ನಾಲ್ಕು ಜನ ತೊಂದರೆ ಆಗ್ಬಾರ್ದು, ಹೌದಲ್ಲ? ಆ ರೀತಿ ನಾವು ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮ್ಮಲ್ಲೂ ಭಾವನೆ ಇರುತ್ತೆ, ಪ್ರತಿಯೊಬ್ಬರೂ ಭಾವನೆ ಇರುತ್ತೆ. ಬಟ್ ಒಂದು ಸಮಾಜದಲ್ಲಿ ನಾವು ಬದುಕಬೇಕಾದ್ರೆ ಕೆಲವಾರು ಕಟ್ಟುಪಾಡುಗಳಲ್ಲಿ ಬದುಕಬೇಕಾಗುತ್ತೆ. ವರ್ಷದ ವರ್ಷದಂತ ನಮ್ಮ ಏನು ಎಕ್ಸ್ಪೀರಿಯನ್ಸ್ ಮೇಲೆ ಕೆಲವಾರು ಬದಲಾವಣೆಗಳು ಮಾಡಬೇಕಾಗುತ್ತೆ. ಆ ಚೌಕಟ್ಟಿನಲ್ಲಿ ಬದುಕಬೇಕಾಗುತ್ತೆ. ಯಾವ ರೀತಿ ಹೇಗ್ ಮಾಡ್ಬೇಕು, ಯಾವ ರೀತಿ ನಡ್ಕೊಂಡ್ರೆ ಏನ್ ಸುಸೂತ್ರವಾಗಿ ನಡೆಯುತ್ತೆ ಅನ್ನೋದು ನಮ್ಮ ನಿಮಗೆ ಗೊತ್ತಿರ್ಬೇಕಾಗುತ್ತೆ. ಇದಕ್ಕಿದ್ದಂಗೆ ಯಾವ್ದೋ ಒಂದು ಪ್ರೊಸೆಷನ್ ತೆಗೆಯೋದು, ಇದಕ್ಕಿದ್ದಂಗೆ ಒಂದು ಇದೇನೋ ಒಂದು ಇದನ್ನ ನಡ್ಕೊಂಡು ಹೋಗೋದು, ಅದು ಹಂಗಾಗಲ್ಲ. ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸ ನಮ್ಮ ನೀವು.
ಬ್ಯಾಂಕಲ್ಲಿ ಸೇವಿಂಗ್ಸ್ ಅಕೌಂಟ್ ಇಟ್ಟಿರ್ತೀರಾ. ಬ್ಯಾಂಕ್ ಬಿಟ್ಟು ಈ ಆನ್ಲೈನ್ ಅಲ್ಲಿ ಲೋನ್ ಕೊಡುವಂತ ಕೆಲವೊಂದು ಪ್ಲಾಟ್ಫಾರ್ಮ್ಸ್ ಇದಾವೆ. ಅದ್ರಲ್ಲಿ ಎಷ್ಟು ಜನ ಲೋನ್ ತಗೊಂಡಿದ್ದೀರಾ? ಓಕೆ, ಆಲ್ಮೋಸ್ಟ್ ತಗೊಂಡಿರ್ತೀರಾ, ಈಗ ಹೇಳೋದಿಲ್ಲ. ಅದ್ರಲ್ಲಿ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಗೊತ್ತಾ? ನೀವು ಯಾರಾದ್ರೂ ಈಗ ತಕ್ಷಣಕ್ಕೆ ಐದ್ ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಬೇಕು ಅಂದಾಗ ನಿಮ್ ಫ್ರೆಂಡ್ಸ್ ನ ಫ್ಯಾಮಿಲಿ ಕೇಳಿದ್ರೆ ಕೊಡೋದಿಲ್ಲ. ಕೊಡ್ತಾರ? ಸಡನ್ ಆಗಿ ಕೇಳಿದ್ರೆ? ಅಂತದ್ರಲ್ಲಿ ನೀವು ಕೂತಿರೋ ಜಾಗದಲ್ಲೇ ಐದು ನಿಮಿಷದಿಂದ ಹತ್ತು ನಿಮಿಷದಲ್ಲಿ ನಿಮ್ಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ ಕೊಡ್ತಾರೆ ಅಂದ್ರೆ ಅವ್ರಿಗೆ ಎಷ್ಟು ಬೆನಿಫಿಟ್ಸ್ ಇರುತ್ತಲ್ವಾ? ಇದನ್ನ ಯಾರಾದ್ರೂ ಯೋಚನೆ ಮಾಡಿದೀರಾ? ಓಕೆ, ಅವ್ರದ್ದು ಬೆನಿಫಿಟ್ಸ್ ಬಿಟ್ಬಿಡಿ, ನಿಮ್ಗೆ ಏನೇನ್ ಪ್ರಾಬ್ಲಮ್ ಆಗುತ್ತೆ ಫ್ಯೂಚರ್ ಅಲ್ಲಿ ಗೊತ್ತಾ ಇದರಿಂದ? ಈಗ ಆನ್ಲೈನ್ ನಲ್ಲಿ ನೀವು ಲೋನ್ ತಗೋಬೇಕಾದ್ರೆ ಅವ್ರದ್ದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ತೀರಾ? ಮಾಡ್ಕೊಳ್ತೀರಾ ಅಲ್ವಾ? ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡಾಗ ನಿಮ್ಗೆ ಅವರು ಆಕ್ಸೆಸ್ ಪರ್ಮಿಷನ್ ಕೇಳ್ತಾರೆ. ಏನಂತ? Contact, media, S M S ಇದ್ರದ್ದೆಲ್ಲ access ಕೇಳ್ತಾರೆ. ನೀವು ಅಲೋ ಕೊಟ್ರೆ ಮಾತ್ರ ಅದು ನೆಕ್ಸ್ಟ್ ಪೇಜ್ ಹೋಗುತ್ತೆ, ಡಿನೈ ಕೊಟ್ರೆ ಹೋಗೋದೇ ಇಲ್ಲ. ಗೊತ್ತಿದೆಯಾ ನೋಡಿ, ಅನುಭವ ಆಗಿದೆ ಅಲ್ವಾ? ಸೊ ನೀವು ಎಲ್ಲೋ ಕುತ್ಕೊಂಡಿರೋರ್ಗೆ ನಿಮ್ಮ ಫೋನಲ್ಲಿ ಇರ್ತಕ್ಕಂಥ ಕಾಂಟ್ಯಾಕ್ಟ್ ಡೀಟೇಲ್ಸ್, ಮೀಡಿಯಾ ಅಂದ್ರೆ photo gallery, S M S, ನಿಮ್ಗೆ ಬ್ಯಾಂಕ್ ಇಂದ ಒ ಟಿ ಪಿ ಮೆಸೇಜಸ್ ಎಲ್ಲ ಬರ್ತಿರುತ್ತಲ್ಲ, ಇಷ್ಟು ಅಕ್ಸೆಸ್ ನೀವು ಕೊಟ್ಬಿಟ್ರೆ ಅವರಿಗೆ, ನಿಮ್ ಫೋನ್ ನಿಮ್ ಕೈಯಲ್ಲಿದೆ, ಅಲ್ಲಿ ಕೂತ್ಕೊಂಡು ನಿಮ್ ಫೋನಲ್ಲಿ ಇರೋದೆಲ್ಲ ಅವ್ರು ನೋಡ್ತಾ ಇರ್ತಾರೆ. ವಿತೌಟ್ ಪಾಸ್ವರ್ಡ್ ಸೆಕ್ಯೂರಿಟಿ ಆಪ್ಷನ್ ಅವ್ರು ನೋಡ್ತಿರ್ತಾರೆ, ಯಾಕಂದ್ರೆ ನೀವೇ ಅಕ್ಸೆಸ್ ಕೊಟ್ಟಿದ್ದೀರಾ. ಸೊ ಒಂದು ಮೂವತ್ತು ಕಂತಿರುತ್ತೆ ಅಂತ ಇಟ್ಕೊಳ್ಳಿ. ನೀವು ಒಂದು ಇಪ್ಪತ್ತು ಸಾವಿರ ತಗೊಂಡಿರ್ತೀರಾ, ಮೂವತ್ತು ಕಂತಿರುತ್ತೆ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿರ್ತಾರೆ. ನೀವ್ ಇಪ್ಪತ್ತು ಕಂತು ಕರೆಕ್ಟ್ ಆಗಿ ಕಟ್ತೀರಾ, ಕಟ್ಟೆ ಕಟ್ತೀರಾ. ಅದಾದ್ಮೇಲೆ ಒಂದ್ ವಾರ ಹದಿನೈದು ದಿವಸ ಬಿಟ್ಕೊಂಡು ನಿಮ್ಗೆ ಫೋನ್ ಬರಕ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಲೋನ್ ತಗೊಂಡಿದ್ವಿ, ಇನ್ನ ಐದು ಕಂತು ಬಾಕಿ ಇದೆ, ಮೂರ್ ಕಂತು ಬಾಕಿ ಇದೆ ಅಂತ. ನೀವ್ ಅನ್ಕೊಳ್ತೀರಾ, ನಾನ್ ಕಟ್ಟಿದ್ದೀನಲ್ಲ, ಅವ್ರು ಹೇಳಿದ ಮೂವತ್ತು ಕಂತು ಇಂಟ್ರೆಸ್ಟ್ ಸೇರಿಸಿ ಕಟ್ಟಿದೀನಿ.
ಬಟ್ ಹಂಗಾಗಿರೋದಿಲ್ಲ. ನೀವು ಕೇಳ್ತೀರಾ, ನಾನು ಮೂವತ್ ಇಪ್ಪತ್ತು ಕಂತು ಕಟ್ಟಿದ್ದೀನಿ, ದಾಖಲೆ ಕೊಡಿ ಅಂತ. ಏನೂ ಕಳ್ಸಲ್ಲ ಅವ್ರು. ಅವ್ರು ಹೇಳೋದಿಷ್ಟೇ, ನೀವು ಇನ್ನೂ ಐದು ಕಂತು ಬಾಕಿ ಇದೆ, ಕಟ್ಟಲೇಬೇಕು. ತುಂಬಾ ನಂಬರ್ಸ್ ಇಂದ ಫೋನ್ ಬರುತ್ತೆ, ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ನೀವು ಒಂದ್ ನಂಬರ್ ಬ್ಲಾಕ್ ಮಾಡಿದ್ರೆ ಇನ್ನೊಂದ್ ನಂಬರ್ ಇಂದ ಬರುತ್ತೆ. ಫೈನಲ್ ನೀವು ಯಾವ ಫೋನ್ ರಿಸೀವ್ ಮಾಡಿದ್ರೆ ಇರ್ತೀರಾ, ಯಾಕಂದ್ರೆ ನಾನು ಕಟ್ಟಿದೀನಿ ಬಿಡು, ಏನ್ ಮಾಡ್ಕೊಡ್ತಾರೆ ನೋಡೋಣ ಅಂತ. ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ತಾರೆ ಗೊತ್ತಾ? ನಿಮ್ದು ಮೀಡಿಯಾದಲ್ಲಿ ನೀವು ಫೋಟೋಗಳು ತಗೊಳ್ತಾರೆ. ನಿಮ್ಮ ಫೋಟೋಗಳು ತಗೊಂಡು ಬೇರೆ ಫೋಟೋಗಳಿಗೆ, ನ್ಯೂಡ್ ಫೋಟೋಗಳಿಗೆ, ಬೇರೆ ಫೋಟೋಗಳಿಗೆ ನಿಮ್ಮ ಮುಖನ ಮಾರ್ಕ್ ಮಾಡಿ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಇರ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ನಿಮ್ಮ ವಾಟ್ಸಪ್ ಅಲ್ಲಿ ನೀವೇ ಕಳಿಸ್ದಂಗೆ ಕಳಿಸ್ತಾರೆ. ಮತ್ತೆ ಫೋನ್ ಮಾಡ್ತಾರೆ, ಈಗ ಇಂಥ ಸುರೇಶ ಇಂಥ ಊರವನು ನಮ್ಮ ಹತ್ರ ಲೋನ್ ತಗೊಂಡಿದ್ದಾನೆ, ಅವನು ಲೋನ್ ಕಟ್ತಿಲ್ಲ, ನಿಮ್ಮ ಮಾನ ಮರ್ಯಾದೆ ಹರಾಜಾಗ್ತಾರೆ. ಯಾರಿಗಾದ್ರೂ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಹೇಳ್ಕೊಡೋದಿಲ್ಲ, ಇದು ನಡೀತಾ ಇದೆ. ದಯವಿಟ್ಟು ಯಾವ್ದು ಆಥರೈಸ್ ಬ್ಯಾಂಕ್ ಇದೆ ಅಲ್ಲಿ ಲೋನ್ ತಗೊಳ್ಳಿ. ಅದು ಬಿಟ್ಟು ಅನ್ಆಥರೈಸ್ಡ್ ಆನ್ಲೈನ್ ಆನ್ಲೈನ್ ಅಲ್ಲಿ ಬರ್ತಕ್ಕಂಥ ಪ್ಲಾಟ್ಫಾರ್ಮ್ಗಳಲ್ಲಿ ದಯವಿಟ್ಟು ಯಾರು ಲೋನ್ ತಗೋಬೇಡಿ. ಲೋನ್ ತಗೊಂಡ್ರೆ ನಿಮ್ದು ಹಿಸ್ಟ್ರಿ ಪೂರ್ತಿ ನೀವೇ ಅವ್ರ ಕೈ ಕೊಟ್ಟಂಗೆ, ನಿಮ್ ಜೀವನ ನೀವೇ ಕೊಟ್ಟಂಗೆ, ನಿಮ್ ಮರ್ಯಾದೆ ನೀವೇ ಕಳ್ಕೊಂಡಂಗೆ. ದಯವಿಟ್ಟು ಇದನ್ನ ಯೂತ್ಸ್ ಅರ್ಥ ಮಾಡ್ಕೊಳ್ಳಿ. ಮನೇಲಿ ಅಪ್ಪ ಅಮ್ಮ ಕೇಳಿದ್ರೆ ದುಡ್ಡು ಕೊಡೋದಿಲ್ಲ, ಏನ್ ಮಾಡ್ತೀರಾ, ಯಾರೋ ಕೊಡ್ತಾನೆ ಅಂದ್ಬಿಟ್ಟು ಲೋನ್ ತಗೊಂಡ್ಬಿಡ್ತೀರಾ. ಸ್ಟೂಡೆಂಟ್ಸ್ ಜಾಸ್ತಿ ಇದಕ್ಕೆ ಬಲಿ ಆಗ್ತಿರೋದು. ಅದರಿಂದ ದಯವಿಟ್ಟು ಮನೇಲಿ ನೀವು ನೋಡ್ಬೇಕು, ನಿಮ್ ಮಕ್ಳು ಏನ್ ಮಾಡ್ತಾ ಇದಾರೆ, ಯಾವ್ದಾದ್ರು ಲೋನ್ ತಗೊಂಡಿದಾರ ಅಂತ. ಈಗ ಗೊತ್ತಾಯ್ತಲ್ವಾ? ದಯವಿಟ್ಟು ಯಾರು ಆನ್ಲೈನ್ ಲೋನ್ ತಗೋಬೇಡಿ. ತುಂಬಾ ಜಾಸ್ತಿ ಕಂಪ್ಲೇಂಟ್ಸ್ ರಿಸೀವ್ ಆಗ್ತಾ ಇದೆ.